ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಆತ್ಮೀಯ ವೀಕ್ಷಕರೇ, ತಮ್ಮೆಲ್ಲರಿಗೂ ಕೂಡ kannada astro media YouTube ಚಾನಲ್ನ ವಿಶೇಷ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸುಸ್ವಾಗತ. ವೀಕ್ಷಕರೇ, ಜ್ಯೋತಿಷ್ಯ ಎಂಬತಕ್ಕಂಥರ ಬಗ್ಗೆ ಇವತ್ತು ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ, ಜ್ಯೋತಿಷ್ಯದಲ್ಲಿ ಬಹಳ ಅದ್ಭುತವಾಗಿರೋ ಶಕ್ತಿ ಇದೆ. ಜ್ಯೋತಿಷ್ಯ ಅಂದರೆ ಮುಹೂರ್ತ ಇಡೋದಿರ್ಬೋದು, ಇಡೀ ಪ್ರಪಂಚದ ಒಂದು ವಿಚಾರಗಳಿರ್ಬೋದು, ರಾಜಕೀಯದ ವಿಚಾರಗಳಿರ್ಬೋದು, ಪ್ರತಿಯೊಂದು ಸೇರಿರ್ತಕ್ಕಂಥ ಬಹಳ ಅದ್ಭುತವಾಗಿರ್ತಕ್ಕಂಥ ಶಾಸ್ತ್ರ. ಇದನ್ನು ನಾವು ಜ್ಯೋತಿಷ್ಯ ಶಾಸ್ತ್ರ ಅಂಥೇಳಿ ಕರಿತೀವಿ. ಮುಂಚೆ ಇದನ್ನು ಹಿಂದಿನ ಒಂದು ಮಹರ್ಷಿಗಳೆಲ್ಲ ಹೋರಾಶಾಸ್ತ್ರ ಅಂಥೇಳಿ ಕರಿತಿದ್ರು. ಈಗ ನಾವು ಈ ಒಂದು ಕಾಲಮಾನಕ್ಕೆ ತಕ್ಕಂಗೆ ಜ್ಯೋತಿಷ್ಯ ಶಾಸ್ತ್ರ ಎಂಬತಕ್ಕಂಥ ಅದ್ಭುತವಾಗಿರ್ತಕ್ಕಂಥ ಹೆಸರಿಂದ ಕರಿತಾ ಇದ್ದೀವಿ. ಈ ಒಂದು ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಪ್ರಶ್ನೆ ಪ್ರಶ್ನಾಶಾಸ್ತ್ರ ಇದೆ, ಜಾತಕ ಭಾಗ ಇದೆ, ಮುಹೂರ್ತ ಭಾಗ ಇದೆ, ಎಲ್ಲವೂ ಸೇರಿರ್ತಕ್ಕಂಥ ಒಂದು ವಿಚಿತ್ ಒಂದು ವಿಶೇಷವಾಗಿರ್ತಕ್ಕಂಥ ಅದ್ಭುತ ಶಾಸ್ತ್ರ ಇದು. ಇದರಲ್ಲಿ ನಾವು ಅತಿ ಮುಖ್ಯವಾಗಿ ಏನು ನಮ್ಮ ಜನ್ಮ ದಿನಾಂಕ ಮತ್ತು ಜನ್ಮ ಸಮಯವನ್ನು ಇಟ್ಕೊಂಡು ಮತ್ತು ಯಾವ ಊರಿನಲ್ಲಿ ನಾವು ಹುಟ್ಟಿದ್ದೀವಿ ಅಂತಕ್ಕಂಥ ವಿಚಾರವನ್ನು ಇಟ್ಕೊಂಡು ಆ ಜಾತಕದಲ್ಲಿ ಇರುವಂತಹ ಒಂದು ವಿಶೇಷವಾಗಿರ್ತಕ್ಕಂಥ ವಿಚಾರವನ್ನು ಹೇಳ್ತಾ ಹೋಗ್ತೀವಿ. ಆ ಒಂದು ವಿಚಾರವನ್ನು ಹೇಳಬೇಕಾದ್ರೆ ನಾವು ಆ ಒಂದು ದೇವಿ ಜಗನ್ಮಾತೆಯನ್ನು ಪ್ರಾರ್ಥನೆ ಮಾಡ್ಕೊಳ್ತಾ ನಾವು ಏನು ಒಂದು ಹೇಳ್ತಾ ಇರ್ತೀವೋ ಆ ಒಂದು ವಿಚಾರವು ಎದುರುಗಡೆ ಇರ್ತಕ್ಕಂಥ ಜಾತಕ ಕೇಳ್ತಕ್ಕಂಥ ವ್ಯಕ್ತಿಗೆ ಚೆನ್ನಾಗಿ ಅದರ ಒಂದು ಪರಿಣಾಮ ಗೊತ್ತಾಗಲಿ, ಒಳ್ಳೆಯದಾದರೆ ಅದನ್ನು ಚೆನ್ನಾಗಿ ಅನುಭವಿಸ್ಲಿ, ಕೆಟ್ಟದಾದರೆ ಅದಕ್ಕೊಂದು ಪರಿಹಾರ ಮಾಡಿಕೊಳ್ಳಿ ಅಂತಕ್ಕಂಥದ್ದು ಎಲ್ಲ ಒಂದು ವಿಚಾರಕ್ಕೂ ಪರಿಹಾರ ಅಂತಕ್ಕಂಥದ್ದು ಇದ್ದೇ ಇದೆ. ಈಗ ಜಾತಕದಲ್ಲಿ ಏನೇನು ಬರುತ್ತೆ? ಪ್ರೇತಶಾಪ, ಪಿತೃಶಾಪ, ನಾಗಶಾಪ, ದೈವಶಾಪ ಇದೆಲ್ಲ ಬರುತ್ತೆ. ಮತ್ತು ಕೆಲವು ಹಲವಾರು ದೋಷಗಳಿದೆ. ಈ ಕಾಲಸರ್ಪ ದೋಷ ಇರ್ಬೋದು, ಸರ್ಪದೋಷ ಇರ್ಬೋದು, ಕೆಲವು ಹಲವಾರು ತರಹದ ದೋಷಗಳು ಬರ್ತವೆ. ಮತ್ತು ಯೋಗಗಳು, ಸುಫನ ಯೋಗ, ಅನಫ ಯೋಗ, ಮಹಾಯೋಗ, ಆಮೇಲೆ ಶಕಟ ಯೋಗ, ಮತ್ತು ದಮರುಕ ಯೋಗ, ತ್ರಿಶೂಲ ಯೋಗ, ಮತ್ತು ಕಾಲಚಕ್ರ ಯೋಗ, ಮತ್ತು ವಿಶೇಷವಾಗಿ ಈ ಒಂದು ಗಜಕೇಸರಿ ಯೋಗ, ಇಂಥ ಅದ್ಭುತ ಯೋಗಗಳು ಮತ್ತು ಕೆಟ್ಟ ಯೋಗಗಳು, ಒಳ್ಳೆಯ ಯೋಗಗಳು ಎಲ್ಲವೂ ಕೂಡ ಈ ಒಂದು ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಮತ್ತು ಜಾತಕದಲ್ಲಿ, ಜನ್ಮ ಜಾತಕದಲ್ಲಿದೆ. ಅದನ್ನೆಲ್ಲ ನೋಡಿಕೊಂಡು ನಾವು ಸರಿಯಾಗಿರ್ತಕ್ಕಂಥ ವಿಮರ್ಶೆಯನ್ನು ಯಾರು ನಮ್ಮ ಹತ್ರ ಕೇಳಕ್ಕೆ ಬಂದಿರ್ತಾರೆ ಅಥವಾ ಯಾರು ಅದರ ಒಂದು ವಿಶೇಷ ಆಸಕ್ತಿಯನ್ನು ಹೊಂದಿರ್ತಾರೆ ಅವರಿಗೆ ನಾವು ಹೇಳುವಂಥದ್ದು.
ಯಾವಾಗಲೂ ಕೂಡ ನೋಡಿ, ಪ್ರತಿಯೊಂದು ಜಾತಕಕ್ಕೂ ಕೂಡ ಮತ್ತು ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ ಒಂದು ಜನ್ಮ ಲಗ್ನ ಅಂತಕ್ಕಂಥದ್ದು ಇರುತ್ತೆ. ಆ ಜನ್ಮ ಲಗ್ನವನ್ನು ಹಿಡ್ಕೊಂಡು ಹನ್ನೆರಡು ಲಗ್ನದಲ್ಲಿ ಏನೇನು ವಿಚಾರಗಳಿದೆ, ಒಂದು ವಿಶೇಷವಾಗಿ ಜನ್ಮ ಲಗ್ನ ಅಂತ ಹೇಳಿದ್ರೆ ಮೇಷದಿಂದ ಹಿಡಿದು ಮೀನದವರೆಗೂ ಇರುವಂತಹ ಲಗ್ನಗಳು. ಮೇಷದ ಲಗ್ನ, ಲಗ್ನದ ಸ್ವಭಾವ ಯಾವ ರೀತಿ ಇರ್ತಾರೆ ಅವರು, ಯಾವ ರೀತಿ ಅವರು ಜನರ ಹತ್ರ ಸ್ಪಂದಿಸ್ತಾರೆ, ಅವರ ಉದ್ಯೋಗ ಹೇಗಿರುತ್ತೆ, ವಿವಾಹ ಹೇಗಿರುತ್ತೆ, ಅವರ ಆರೋಗ್ಯ ಹೇಗಿರುತ್ತೆ, ಮತ್ತು ಹಲವಾರು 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 ವಿಷಯಗಳು ಆ ಒಂದು ಲಗ್ನಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಅದೇ ಥರ ಹನ್ನೆರಡು ಲಗ್ನಗಳಲ್ಲೂ ಕೂಡ ಆ ಲಗ್ನದಲ್ಲಿ ವಿಶೇಷತೆಗಳಿದೆ. ಆ ಲಗ್ನಕ್ಕೆ ತಕ್ಕಂಗೆ ಹಲವಾರು ಜನ ಅದಕ್ಕೆ ಸರಿ ಹೊಂದುವಂಗೆ ಇರ್ತಾರೆ. ಸೊ ಆ ಒಂದು ಲಗ್ನವನ್ನು ಇಟ್ಕೊಂಡು ಹನ್ನೆರಡು ಭಾವಗಳು, ಎರಡನೇ ಭಾವದಿಂದ ಹಣ ನೋಡ್ಬೋದು, ನಾವು ಮಾತಾಡುವಂಥ ಶೈಲಿ ಹೆಂಗಿದೆ ಅಂತ ನೋಡ್ಬೋದು, ಹಾವಭಾವಗಳನ್ನ ನೋಡ್ಬೋದು, ಮತ್ತು ಅದೇ ಥರ ಗ್ರಹಗಳ ಒಂದು ಕಾಂಬಿನೇಷನ್ನು. ಗ್ರಹಗಳ ಕಾಂಬಿನೇಷನಲ್ಲಿ ಏನಾಗುತ್ತೆ, ಎರಡು ಗ್ರಹಗಳು ಸೇರಿದರೆ ಏನಾಗುತ್ತೆ, ಮೂರು ಗ್ರಹಗಳು ಸೇರಿದರೆ ಏನಾಗುತ್ತೆ, ನಾಲ್ಕು ಸೇರಿದರೆ ಏನಾಗುತ್ತೆ, ಐದು ಸೇರಿದರೆ ಏನಾಗುತ್ತೆ, ಏಳು ಗ್ರಹ ಸೇರಿದರೆ ಏನಾಗುತ್ತೆ, ಈ ಥರ ಗ್ರಹಗಳ ಒಂದು ಕಾಂಬಿನೇಷನ್ನಲ್ಲೂ ಕೂಡ ಅದನ್ನು ನೋಡಿ ಕರೆಕ್ಟಾಗಿ ಪ್ರಿಡಿಕ್ಷನ್ ಮಾಡುವಂತಹ ಒಂದು ಅದ್ಭುತವಾಗಿರ್ತಕ್ಕಂಥ ಶಾಸ್ತ್ರವಾಗಿದೆ. ಇವತ್ತು ನಾನು ನಿಮಗೆ ಹೇಳ ಹೇಳೋಕ್ಕೆ ಹೊರಟಿರುವಂಥ ಅತಿ ಮುಖ್ಯವಾದ ಒಂದು ಈ ಜ್ಯೋತಿಷ್ಯದ ಒಂದು ವಿಚಾರ ಅಂತ ಹೇಳಿದ್ರೆ, ಯಾರ ಜಾತಕದಲ್ಲಾದರೂ ರವಿ ಬುಧ ಒಟ್ಟಿಗೆ ಇದ್ದರೆ, ಅಂದರೆ ಲಗ್ನದಿಂದ ಲಗ್ನ ಐದು ಮತ್ತು ಒಂಬತ್ತನೇ ಮನೆಯಲ್ಲಿದ್ದಾಗ ವಿಶೇಷವಾಗಿರ್ತಕ್ಕಂಥ ಅವರಿಗೆ ಆಸಕ್ತಿ ಹಲವಾರು ವಿಷಯಗಳಲ್ಲಿ ಇರುತ್ತೆ. ಹಲವಾರು ವಿಷಯಗಳು ಅಂದರೆ ಇವಾಗ ಜ್ಯೋತಿಷ್ಯದ ವಿಚಾರನೇ ತಗೊಳ್ಳಿ, ಅದಕ್ಕೆ ತುಂಬ ಡೀಪಲ್ಲಿ ಹೋಗಿ ಅದನ್ನು ರಿಸರ್ಚ್ ಮಾಡುವಂಥ ಒಂದು ವಿಶೇಷ ಆಸಕ್ತಿ ಅವರಲ್ಲಿ ಉಂಟಾಗುತ್ತೆ. ಮತ್ತು ಏನಾದರೂ ಒಂದು ವಿಶೇಷವಾಗಿರ್ತಕ್ಕಂಥ ಸಾಧನೆ, ಆ ಒಂದು ಯಾವುದೇ ಒಂದು ವಿಚಾರ ಇರ್ಬೋದು, ಕಲೆ, ನಾಟಕ, ಸಾಹಿತ್ಯ, ಯಾವುದೇ ಒಂದು ವಿಚಾರ ಇದ್ದರೂ ಕೂಡ ಅದರಲ್ಲಿ ಮಾಡ್ತಾರೆ. ಅಷ್ಟೇ ಅಲ್ಲದೇ ನಿಮಗೆ ಇವಾಗ ನಾವು ಸಾಫ್ಟ್ವೇರ್ಗಳು ಅದು ಇದು ಎಲ್ಲ ಹೇಳ್ತಾ ಇರ್ತೀವಿ, ಅಂಥ ವಿಚಾರದಲ್ಲೂ ಕೂಡ ಆ ಸೂರ್ಯ ಬುಧ ಅಂತಕ್ಕಂಥದ್ದು ಲಗ್ನ, ಪಂಚಮ ಮತ್ತು ನವಮ ಸ್ಥಾನದಲ್ಲಿದ್ದಾಗ ಬರುತ್ತೆ. ಇವರಿಗೆ ಸರ್ಕಾರಿ ನೌಕರಿಗೆ ಬಹಳಷ್ಟು ಪ್ರಯತ್ನಗಳು ಮಾಡ್ತಾರೆ. ಅದರಲ್ಲಿ ಹಲವಾರು ಜ ಜಾತಕಗಳು ಅಂದರೆ ನೈಂಟಿ ಪರ್ಸೆಂಟ್ ಜಾತಕಗಳು ಸಕ್ಸಸ್ ಹೊಂದುತ್ತವೆ. ಇನ್ನು ಒಂದು ಟೆನ್ ಪರ್ಸೆಂಟ್ ಸಕ್ಸಸ್ ಯಾಕೆ ಹೊಂದಲ್ಲ ಅಂದರೆ ಪಿತೃದೋಷ ಅಂತ ಹೇಳ್ತೀವಿ. ಪಂಚಮ ಅಥವಾ ನವಮದಲ್ಲಿದ್ದಾಗ ಪಿತೃದೋಷಗಳು. ಇದನ್ನೆಲ್ಲ ತುಂಬ ಸೂಕ್ಷ್ಮವಾಗಿ ನಾವು ವಿಮರ್ಶೆ ಮಾಡಿದಾಗ ಏನಿದೆ ಏನಿಲ್ಲ ಎಂಬತಕ್ಕಂಥದ್ರ ಬಗ್ಗೆ ಕರೆಕ್ಟಾಗಿ ನಮಗೆ ಮಾಹಿತಿ ಗೊತ್ತಾಗುತ್ತೆ. ಗೊತ್ತಾದಕ್ಕೆ ಅದು ಒಂದು ಒಂದಷ್ಟು ಪರಿಹಾರಗಳನ್ನ ನಾವು ಮಾಡ್ಕೋಬೋದು. ನೋಡಿ, ಇನ್ನೊಂದು ವಿಶೇಷವಾಗಿರ್ತಕ್ಕಂಥದ್ದು ಹೇಳ್ತೀನಿ. ಗುರುನ ನಾವು ಬಹಳ ಒಂದು ಅದ್ಭುತವಾಗಿರ್ತಕ್ಕಂಥ ಗ್ರಹ ಅಂಥೇಳಿ ಕರಿತೀವಿ. ಇಡೀ ಬ್ರಹ್ಮಾಂಡದಲ್ಲೇ ಅತೀ ಭಾರವಾಗಿರ್ತಕ್ಕಂಥ ಮತ್ತು ಅತಿ ದೊಡ್ಡದಾಗಿರ್ತಕ್ಕಂಥ ಗ್ರಹ ಯಾವುದು ಅಂದರೆ ಬೃಹಸ್ಪತಿ, ಗುರುಗ್ರಹ. ಈ ಗುರುಗ್ರಹ ಯಾವ ಸ್ಥಾನದಲ್ಲಿ ಇರುತ್ತೋ ಅಂದರೆ ಯಾವ ಮನೆಯಲ್ಲಿರುತ್ತೋ ಹನ್ನೆರಡು ಮನೆಗಳಲ್ಲಿ ಆ ಮನೆಗೆ ತುಂಬ ಎಫೆಕ್ಟ್ ಆಗುತ್ತೆ. ಆ ಮನೇನ ಗುರುಗ್ರಹ ಅದರಲ್ಲಿರ್ತಕ್ಕಂಥ ಯಾವುದಾದ್ರೂ ಒಂದು ಕಾರಕತ್ವವನ್ನು ತೊಂದರೆ ಮಾಡ್ತಾನೆ, ಅಂದರೆ ಆ ಕಾರಕತ್ವ ಆ ಜಾತಕರಿಗೆ ಸಿಗೋದಿಲ್ಲ. ಆದರೆ ಗುರು ಅಂತಕ್ಕಂಥವನಲ್ಲಿ ಕೂತ್ಕೊಂಡು ಅಲ್ಲಿ ನೋಡುವಂತಹ ದೃಷ್ಟಿಗಳಿದೆಯಲ್ಲ, ಐದು ಏಳು ಒಂಬತ್ತನೇ ದೃಷ್ಟಿ, ಅವ್ರಿಗೆಲ್ಲ ಬಹಳ ಅದ್ಭುತವಾಗಿರ್ತಕ್ಕಂಥ ಒಂದು ಫಲ ಸಿಗುತ್ತೆ. ಗುರು ಅಂತಕ್ಕಂಥದ್ದು ಬಹಳ ಒಂದು ವಿಶೇಷವಾಗಿರ್ತಕ್ಕಂಥ ಗ್ರಹ. ಆ ಗುರುವಿನ ಕೃಪೆ ಅಂತಕ್ಕಂಥದ್ದು ಒಂದು ಇದ್ದುಬಿಟ್ರೆ ಇನ್ನು ಜೀವನದಲ್ಲಿ ಇನ್ನೇನು ಬೇಕಾಗಿಲ್ಲ. ಆ ಒಂದು ಲೆಕ್ಕದಲ್ಲಿ ಗುರುವಿನ ಪ್ರಭಾವ ಒಂದು ಐದು ಒಂಬತ್ತು ಅಥವಾ ಒಂದು ನಾಲ್ಕು ಏಳು ಹತ್ತರಲ್ಲಿದ್ದಾಗ ಗುರು ತುಂಬ ಒಳ್ಳೆಯ ಒಂದು ಅನುಗ್ರಹವನ್ನು ಮಾಡಿಕೊಡ್ತಾನೆ. ಮೂರು ಆರು ಎಂಟು ಹನ್ನೆರಡರಲ್ಲಿದ್ದಾಗ ಗುರು ಲಗ್ನದಿಂದ ಸ್ವಲ್ಪ ಗುರುವಿನ ಅವಕೃಪೆ ಇರುತ್ತೆ, ಅಂದರೆ ತೊಂದರೆಗಳಿರುತ್ತೆ, ಬಲ ಇರೋದಿಲ್ಲ. ಆವಾಗ ಅದಕ್ಕೆ ಪರಿಹಾರಾರ್ಥವಾಗಿ ಇಷ್ಟು ಸಾವಿರ ಜಪಗಳನ್ನ ಮಾಡ್ಕೊಳ್ಳಿ, ಗುರುವಿನ ಆರಾಧನೆ ಮಾಡಿ, ಇಂತಿಂಥ ಗುರು ದೇವಸ್ಥಾನಕ್ಕೆ ಹೋಗಿ. ಬರೀ ಜಾತಕದಲ್ಲಿ ಅಷ್ಟೇ ಅಲ್ಲ, ನಿಮಗೆ ಏನಾದ್ರು ಗೋಚಾರದಲ್ಲಿ ಬಂದರೂ ಕೂಡ ಅದಕ್ಕೆ ಪರಿಹಾರವನ್ನು ಮಹರ್ಷಿಗಳು ಹೇಳಿದ್ದಾರೆ. ಸೊ ಹಾಗಾಗಿ ಪ್ರತಿಯೊಂದಕ್ಕೂ ಕೂಡ ಪರಿಹಾರ ಅಂತಕ್ಕಂಥದ್ದು ಶತಸಿದ್ಧ. ಮತ್ತು ವಿಶೇಷವಾಗಿ ಏನಪ್ಪ ಅಂದರೆ ಈ ಮಂಗಳ ಬುಧನ ಒಂದು ವಿಶೇಷತೆ ಏನಪ್ಪ ಅಂದರೆ, ಈಗ ನೋಡಿ, ಇವಾಗ ಕೊಟ್ಟಿರೋ ದುಡ್ಡು ವಾಪಸ್ ಕೊಡಲ್ಲ, ಮತ್ತು ಯಾರೋ ನಮಗೆ ಹಿಂಗೆ ಮೋಸ ಮಾಡಿಬಿಟ್ರು, ಇದಕ್ಕೆಲ್ಲ ಮಂಗಳ ಬುಧನ ಒಂದು ಕಾರಕತ್ವ ತುಂಬ ಕಾರಣ ಆಗುತ್ತೆ. ಅದು ಬಹಳ ಒಂದು ವಿಶೇಷವಾಗಿರ್ತಕ್ಕಂಥ ರಹಸ್ಯವಾಗಿರ್ತಕ್ಕಂಥ ವಿಚಾರ. ಅದು ಯಾರು ನನ್ನ ಹತ್ರ ಜಾತಕ ವಿಮರ್ಶೆಗೆ ಬರ್ತಾರೆ ಅವರಿಗೆ ಅದು ಸಂಪೂರ್ಣವಾಗಿ ಗೊತ್ತಾಗುತ್ತೆ. ಆಮೇಲೆ ಇದರಲ್ಲಿ ಬಂದು ದಶೆಗಳು, ದಶಾಭುಕ್ತಿಗಳು, ಕಾಲಚಕ್ರ ದಶ, ಯೋಗಿನಿ ದಶ, ಹಿಂಗೆ ಹಲವಾರು ದಶೆಗಳಿದೆ. ಅದನ್ನು ಕೂಡ ತುಂಬ ಪರಿಶೀಲನೆ ಮಾಡಿ ನೋಡಿದಾಗ ನಮಗೆ ಕರೆಕ್ಟಾಗಿರೋ ಒಂದು ವಿವರ ಗೊತ್ತಾಗುತ್ತೆ. ಸೊ ಹಾಗಾಗಿ ಯಾವುದೇ ಒಂದು ಜಾತಕ ಪರಿಶೀಲನೆ ಮಾಡಬೇಕಾದ್ರೂ ಒಂದು ಸುಮಾರು ಒಂದು ಲಗ್ನ ಕುಂಡಲಿಯಿಂದ ಡಿ ಸಿಕ್ಸ್ಟಿ ತನಕ ಇದ್ದು ದಶಾಭುಕ್ತಿಗಳು, ಕಾಲಚಕ್ರ ದಶೆ, ಯೋಗಿನಿ ದಶೆ, ಅಟ್ಲೀಸ್ಟ್ ಮೂರು ದಶೆಗಳಾದರೂ ಅದರಲ್ಲಿ ಇರಲೇಬೇಕು. ಆವಾಗ ವೆರಿಫೈ ಮಾಡಿ ನೀಟಾಗಿ ಅದನ್ನು ಹೇಳುವಂಥ ಒಂದು ಒಳ್ಳೆಯ ಒಂದು ಅನುಕೂಲ ಈ ಒಂದು ಜಾತಕದಲ್ಲಿದೆ. ಋಷಿಗಳು ಅದೇ ಹೇಳಿರೋದು, ಕರೆಕ್ಟಾಗಿ ನೋಡಿ ಅವರಿಗೆ ಕರೆಕ್ಟಾಗಿರ್ತಕ್ಕಂಥ ಪ್ರಿಡಿಕ್ಷನ್ಸ್ನ ಕೊಡಬೇಕು ಅಂತೇಳಿ. ಸುಮ್ಮನೆ ಫಾಸ್ಟಾಗಿ ನೋಡೋದು, ಯಾವುದೋ ಒಂದು ವಿಚಾರ ನೋಡ್ಬಿಡೋದು. ಮೊನ್ನೆ ಒಬ್ರು ನಮ್ಮ ಹತ್ರ ಬಂದಿದ್ದರು, ಸ್ವಾಮಿ ಇದು ಮಾತ್ರ ನೋಡಿ ಜಾತಕದಲ್ಲಿ ಅಂತ. ಅದನ್ನು ನೋಡಬೇಕಾದ್ರೆ ನಾವು ಪ್ರಶ್ನಾಶಾಸ್ತ್ರದಲ್ಲಿ ನೋಡ್ಬೋದು, ಆದರೆ ಜಾತಕದಲ್ಲಿ ನೋಡಬೇಕಾದ್ರೆ ಮಾತ್ರ ಪ್ರತಿಯೊಂದನ್ನು ನೋಡಲೇಬೇಕಾಗತ್ತೆ, ವಿವರವನ್ನು ತಿಳಿಸ್ಲೇಬೇಕಾಗತ್ತೆ. ಹಾಗಾಗಿ ಜಾತಕ ಯಾರಿಗೆ ಸರಿಯಾಗಿ ಪರಿಶೀಲನೆ ಮಾಡೋಕ್ಕೆ ಬರುತ್ತೋ ಅವ್ರ ಹತ್ರ ಹೋಗಿ ನೀವು ಜಾತಕವನ್ನು ತೋರಿಸಿ. ಅಂಥ ಜ್ಯೋತಿಷಿಗಳಿಗೆ ನೀವು ಅವರು ಎಷ್ಟಾದರೂ ಕೇಳಲಿ, ಆದರೆ ಅವ್ರ ಹತ್ರ ವಿದ್ಯೆ ಇದೆ ಅಂದಾಗ ಅವ್ರ ಮುಂದೆ ಹೋಗಿ ಕೂತ್ಕೊಂಡು ಕರೆಕ್ಟಾಗಿರ್ತಕ್ಕಂಥ ಜಾತಕ ವಿಮರ್ಶೆಯನ್ನು ಮಾಡಿಸಿ. ಸರ್ವೇ ಜನಾಃ ಸುಖಿನೋ ಭವಂತು.